Thank you. Today ಇವತ್ತಿನ ವಿಶೇಷ ಏನಂದ್ರೆ ಸಂಭ್ರಮ ಶನಿವಾರ. ಇವತ್ತಿನ ಸಂಭ್ರಮ ಶನಿವಾರದ ವಿಶೇಷತೆ ವಿಷಯ ಬಂದ್ಬಿಟ್ಟು ರಸ್ತೆ ಸುರಕ್ಷತೆ. ರಸ್ತೆ ಸುರಕ್ಷತೆಯಲ್ಲಿ ನಾವು ರಸ್ತೆಯಲ್ಲಿ ಯಾವ ರೀತಿ ನಡಿಬೇಕು, ಯಾವ ರೀತಿ ಹೋಗ್ಬೇಕು ಮತ್ತು ಯಾವ ರೀತಿ ಚಲಿಸ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಅನೇಕ ರೀತಿಯ ನಾವು ಸಿಗ್ನಲ್ಗಳನ್ನು ನೋಡ್ತೀವಿ, ಅಂದ್ರೆ ಸೂಚನೆಗಳು ಮತ್ತು ಸಂಕೇತಗಳನ್ನು ನೋಡ್ತೀವಿ. ಇಲ್ಲಿ ಅನೇಕ ಸಂಕೇತಗಳು ನಾವು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಾಗ ಅಲ್ಲಿ ಒಂದು ಸಿಗ್ನಲ್ ಇರ್ತೈತಿ. ಮೂರು ಸಿಗ್ನಲ್ ಇರ್ತಾವ, ಒಂದು ಕೆಂಪು, ಒಂದು ಹಳದಿ ಮತ್ತು ಒಂದು ಹಸಿರು. ಇದು ನಾವು ಟ್ರಾಫಿಕ್ ಅಲ್ಲಿ ಹೋದಾಗ ಅಲ್ಲಿ ಸರ್ಕಲ್ ಬರ್ತೈತಿ, ಸರ್ಕಲ್ ಅಲ್ಲಿ ಲೈಟ್ ಹತ್ತದೆ. ಕೆಂಪು ಲೈಟ್ ಹತ್ತಾಗ ನಾವ್ ಏನ್ ಮಾಡ್ಬೇಕು? ಹಳದಿ ಲೈಟ್ ಹತ್ತಿದಾಗ, ಗ್ರೀನ್ ಲೈಟ್ ಹತ್ತಿದಾಗ ನಾವು ಹೋಗ್ಬೇಕು. ಇದು ಯಾವ ಯಾವ ದಿಕ್ಕನ್ನು ತೋರ್ತೈತಿ? ಬಲಗಡೆ. ಯಾವ ದಿಕ್ಕು? ಬಲಗಡೆ ತಿರುಗಿ ಅನ್ನೋ ದಿಕ್ಕನ್ನು ತೋರ್ತೈತಿ. ಇದು ಯಾವ ದಿಕ್ಕು? ಈ ಈ ಈ ಇದು ಇದ್ದಾಗ ಏನ್ ಗೊತ್ತಾಗ್ತದೆ? ಅಲ್ಲಿ ರೈಲ್ವೆ ಹಳಿ ಐತೆ ಅನ್ನೋದು ಏನ್ ಗೊತ್ತಾಗ್ತದೆ ಅಲ್ಲಿ? ಏನ್ ಗೊತ್ತಾಗ್ತದೆ? ಈ ಸಿಗ್ನಲ್ ಇದ್ದಾಗ ರೈಲ್ವೆ ಹಳಿ ಅಥವಾ ರೈಲ್ವೆ ಹೋಗ್ತಕ್ಕಂಥ ಒಂದು ಕ್ರಾಸಿಂಗ್ ಬರ್ತದೆ ಅಂತ ಗೊತ್ತಾಯ್ತು. ಇದು ಏನಿದೆ? ಜೀಬ್ರಾ ಜೀಬ್ರಾ ಕ್ರಾಸಿಂಗ್ ಅಂದ್ರೆ ಯಾರು ಚಲಿಸ್ಬೇಕು ನಾವಲ್ಲಿ? ಯಾರು ಚಲಿಸ್ಬೇಕು ಅಲ್ಲಿ? ಪಾದಚಾರಿಗಳು. ಯಾರು? ಪಾದಚಾರಿಗಳು. ಯಾವ ಟ್ರಾಫಿಕ್ ಅನ್ನ ಸಿಕ್ಕಾಕೊಂಡಾಗ ಈ ಪಟ್ಟಿಯಲ್ಲಿ ನಾವು ರಸ್ತೆಯನ್ನ ದಾಟಬೇಕು. ಇದು ನೋ ಪಾರ್ಕಿಂಗ್ ಅಂದ್ರೆ ರೆಡ್ ಮಾರ್ಕ್ ಹಾಕಿದ್ರೆ ನೋ ಪಾರ್ಕಿಂಗ್, ಬರೀ ಪಿ ಅಂತ ಐತಂದ್ರ ಪಾರ್ಕಿಂಗ್. ಅಲ್ಲಿ ನಾವು ಗಾಡಿಯನ್ನ ನಿಲ್ಲಿಸಬಹುದು, ವಾಹನವನ್ನ ನಿಲ್ಲಿಸಬಹುದು. ಆಮೇಲೆ ಹಾಸ್ಪಿಟಲ್ ಇದ್ದಂದ್ರ ಹಾಸ್ಪಿಟಲ್ ಸಿಗ್ನಲ್ ಇರ್ತೈತಿ ಅಥವಾ ಸಂಕೇತ ಇರ್ತೈತಿ. ಆಮೇಲೆ ಹಾರನ್, ಹಾರನ್ ಇದ್ದಂದ್ರ ಹಾರನ್ ಮಾಡ್ಬೇಕು, ಹಾರನ್ ಇಲ್ಲದ್ರ ಇಂಟು ಮಾರ್ಕ್ ಇರ್ತೈತಿ. ಹಂಸ ಅಂತ ಇಲ್ಲಿ ಅಲ್ಲಿ ಹಂಸ ಇದೆ, ಈ ರೋಡಲ್ಲಿ ಹಂಸ ಹಾಕಿರ್ತಾರೆ. ಈ ಹಂಸ ಹಾಕೋ ಉದ್ದೇಶ ಅಂದ್ರ ನಿಧಾನವಾಗಿ ಚಲಿಸ್ಬೇಕಂತ. ಹಂಸ ಹಾಕಿ ಅಲ್ಲಿ ರೋಡ್ ಕ್ರಾಸ್ ಇರ್ತಾವು, ಅವಾಗ ಹಂಸ ಹಾಕಿರ್ತಾರ, ಊರ ಹತ್ರ ಹಂಸ ಹಾಕಿರ್ತಾರ. ಅದಕ್ಕಾಗಿ ಇದನ್ನ ನಿಧಾನವಾಗಿ ಚಲಿಸ್ಬೇಕಂತ ಹೇಳಿ ಈ ಅನೇಕ ರೀತಿಯ ನಾವು ಟ್ರಾಫಿಕ್ ಸಿಗ್ನಲ್ ಗಳನ್ನ ನಾವು ಬಳಸ್ತೀವಿ. ಅವುಗಳ ಬಗ್ಗೆ ನಮ್ಗೆ ಆಲ್ರೆಡಿ ಮನವರಿಕೆ ಆಗಿರ್ತದಲ್ಲ. ಹಾಸ್ಪಿಟಲ್ ಹತ್ರ ಒಂದು ಸಿಗ್ನಲ್ ಹಾಕಿರ್ತಾರ, ಸ್ಕೂಲ್ ಹತ್ರ ಒಂದು ಸಿಗ್ನಲ್ ಹಾಕಿರ್ತಾರ, ಆಮೇಲೆ ಆಸ್ಪತ್ರೆ ಒಳಗಡೆ ಸಿಗ್ನಲ್, ಹೊರಗಡೆ ಸಿಗ್ನಲ್ ಇರ್ತಾವ. ಅನೇಕ ರೀತಿಯ ಸಿಗ್ನಲ್ ನಾವು ರಸ್ತೆಗಳಲ್ಲಿ ಕಾಣ್ತೀವಿ. ಟರ್ನ್ ಹತ್ರ ಸಿಗ್ನಲ್ ಇರ್ತೈತಿ, ಆಮೇಲೆ ಸೇತುವೆ ಹತ್ರ ಸಿಗ್ನಲ್ ಇರ್ತೈತಿ, ಹೌದಲ್ಲ? ಆಮೇಲೆ ಗುಡ್ಡ ಹತ್ರ ಸಿಗ್ನಲ್ ಇರ್ತೈತಿ. ಅನೇಕ ರೀತಿಯ ಸಿಗ್ನಲ್ ನಾವು ನೋಡ್ತೀವಿ, ಅಂದ್ರೆ ಸಂಕೇತಗಳನ್ನು ನೋಡ್ತೀವಿ. ರಸ್ತೆ ಸುರಕ್ಷತೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಸಿಗ್ನಲ್ ಗಳನ್ನ ನಾವು ಅನುಸರಿಸಬೇಕು, ಗೊತ್ತಾಯ್ತಾ? ರಸ್ತೆಗಳಲ್ಲಿ ನಾವು ಸಿಗ್ನಲ್ ಗಳನ್ನ ಅನುಸರಿಸಿ ನಾವು ವಾಹನಗಳನ್ನ ಚಲಾವಣೆ ಮಾಡಿದಾಗ ಅಥವಾ ನಾವು ನಡೆದಾಗ ಯಾವುದೇ ರೀತಿಯ ಅಪಘಾತಗಳು ಸಂಭವಿಸೋದಿಲ್ಲ ಅಂತ ಗೊತ್ತೈತೆ. ಆಲ್ರೆಡಿ ನಿಮಗೆ ಸಿಗ್ನಲ್ಗಳು ನೀವೆಲ್ಲ ಬಿಡಿಸಿ ನಿಮ್ ಕೈಲಿಲ್ಲ, ಓಕೆನಾ? ಈ ಸಿಗ್ನಲ್ ಗಳನ್ನ ನಾವು ನೋಡಿದಾಗ ಏನು ಗೊತ್ತಾಗ್ತದೆ? ಸಿಗ್ನಲ್ ಗಳಿದ್ದಾಗ ನಾವು ಏನ್ ಮಾಡ್ಬೇಕು? ಆ ಸಿಗ್ನಲ್ ಯಾವ ರೀತಿ ಇರ್ತದೋ ಆ ರೀತಿಯಾಗಿ ನಾವು ವಾಹನವನ್ನು ಚಲಿಸಬೇಕು ಮತ್ತು ನಡ್ಕೊಂಡು ಹೋಗ್ಬೇಕು ಅನ್ನೋದ್ರಲ್ಲಿ. ಹಿಂಗಿದಾಗ ಮಾತ್ರ ನಾವು ರಸ್ತೆಯಲ್ಲಿ ನಾವು ಸುರಕ್ಷಿತವಾಗಿ ಚಲಿಸಲಿಕ್ಕೆ ಸಾಧ್ಯತೆ ಇದೆ, ಓಕೆನಾ? ಯಾವುದೇ ರೀತಿಯ ಅಪಘಾತಗಳು ಸಂಭವಿಸೋದಿಲ್ಲ, ಓಕೆ? ಗೊತ್ತಾಯ್ತಾ? ನಾವು ಪ್ರತಿದಿನ ನಾವು ಎಲ್ಲೇ ಹೋಗಿ ಎಲ್ಲೇ ಹೋಗಿ ನಾವು ರಸ್ತೆ ಸುರಕ್ಷತೆಯ ಬಗ್ಗೆ ನಮಗೆ ಗಮನ ಇರಬೇಕು, ಓಕೆನಾ? Okay, thank you. ಎಲ್ಲ ನಾವು ಬಹಳ ವಿಶೇಷತೆಯಿಂದ ನಾವು ಬಹಳ ಖುಷಿಯಿಂದ ನಾವು ತಿಳ್ಕೊಂಡಿದ್ದೀವಿ ಅನ್ನೋದು ಗೊತ್ತಾಯ್ತು, ಓಕೆನಾ? Thank you.